ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಈಗ ಟೈಮ್ ಬಂದು ಆಲ್ರೆಡಿ 9 ಗಂಟೆ ಆಗಿದೆ. ನಮ್ಮ ಹತ್ರ ಒಂದು ಸ್ಕೂಲಿಗೆ ರೆಡಿ ಮಾಡಬೇಕು. ಆ್ಯಕ್ಚುಲಿ ನಂಗೆ ಇನ್ನೂ ಚೆನ್ನಾಗಿ ನಿದ್ರೆ ಬರ್ತಾಯಿತ್ತು. ಆದರೆ ಅವ್ನು ಸ್ಕೂಲಿಗೆ ರೆಡಿ ಮಾಡೋಕ್ಕೆ ಆಗೋದು ನನ್ನ ಕೈಲಿ ಮಾತ್ರ. ಇನ್ನೆಲ್ಲರ ಜೊತೆನೂ ನಕ್ರ ಮಾಡ್ತಾನೆ. ನಮ್ಮಮ್ಮ ರೆಡಿ ಮಾಡೋಕೆ ಹೋದ್ರೂ ಅಳ್ತಾನೆ, ನವೀನ್ ರೆಡಿ ಮಾಡೋಕೆ ಹೋದರೂ ಅಳ್ತಾನೆ. ಸೊ ಹಾಗಾಗಿ ನನಗೆ ರಾತ್ರಿ ಎಲ್ಲ ಪಾಪು ನಿದ್ದೆ ಕೊಟ್ಟಿಲ್ಲ ಅಂತ ಅಂದರೂ ನಾನು ಇವನಿಗೋಸ್ಕರ ಬೇಗ ಎದ್ಬಿಡಬೇಕು. ಸೊ ಈಗಲೂ ನಾನು 8:30ಗೆ ಅಂದರೆ ರಾತ್ರಿ ಎಲ್ಲ ಇವನು ಇವತ್ತು ಕೆಲವು ಸಲ ಹೆಂಗಾಗ್ಬಿಡುತ್ತೆ ಅಂದರೆ ಒಂದಿನ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾನೆ. ಏ ನನ್ನ ಮಗ ಈಗ ನಿದ್ದೆ ಮಾಡೋದು ಕಲ್ತ್ಕೊಬಿಟ್ಟಿದ್ದಾನೆ ರಾತ್ರಿ ಹೊತ್ತು ಅಂತ ಖುಷಿಯಾಗ್ಬಿಟ್ಟಿರ್ತೀನಿ. ಆಲ್ರೆಡಿ ಮತ್ತೆ ಸ್ಟಾರ್ಟ್. ಮೊನ್ನೆ ಚೆನ್ನಾಗಿ ನಿದ್ದೆ ಮಾಡಿದ್ದ, ನಿನ್ನೆ ಎಲ್ಲ ನಿದ್ದೆ ಮಾಡಿಲ್ಲ. ಸೊ ನಾನು ಸ್ವಲ್ಪ ಇವತ್ತು ಲೇಟಾಗಿ ಎದ್ದೇಳಬೇಕಾಯಿತು. ನವೀನ್ಗೆ ಕರೆದ್ಬಿಟ್ಟು ನಾನು ಪಾಪು ನೋಡ್ಕೋತಾರೆ, ನಾನು ಹತ್ರ ನಾನು ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಮತ್ತು ಇವತ್ತು ಇನ್ನೊಂದು ಏನಂತಂದರೆ ಇವತ್ತೊಂದು ಸ್ಪೆಷಲ್ ಡೇ. ಏನು ನವೀನ್ ಇವತ್ತು?
ನಾವು ಇವತ್ತಿಗೆ ಎಂಗೇಜ್ಮೆಂಟ್ ಆಗಿ 6 ವರ್ಷ ಆಯಿತು.
ತಗ್ಲಾಕೊಂಡು 6 ವರ್ಷಗಳಾಯಿತು.
6 ವರ್ಷ ಆಯಿತು.
So happy engagement, 6th engagement anniversary.
Thank you and wish you the same.
Naveen ಅವ್ರು ಪಾಪ ಇನ್ನೂ ನಿದ್ರೆ ಆಗಬೇಕಿತ್ತೇನೋ, ನಾನು ಹೇಳ್ಸ್ಬಿಟ್ನಲ್ಲ. ಅಮ್ಮನೂ ಬೇಗ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಎದ್ದೊಟ್ಟೋಗ್ಬಿಟ್ರು. ಸೊ ಅದಕ್ಕೆ ನಾನು ನವೀನ್ನ ಕಾಲ್ ಮಾಡಿ ಕರೆಸ್ಕೊಂಡೆ. ನವೀನ್ ಬನ್ನಿ, ಅವರಂತೂ ಎದ್ದು ಬರೋದಿಲ್ಲ, ಅವ್ರಿಗೆ ಬಿಟ್ಟರೆ ಬೇಕಾದ್ರೆ 8:30 ತನಕನೂ ನಿದ್ರೆ ಮಾಡ್ತಾರೆ. ನಾನು ಕಾಲ್ ಮಾಡಿ ನವೀನ್ ಬನ್ನಿ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ಅಂದ್ಕೊಂಡು ಕರೆಸ್ಕೊಂಡೆ. ಹೇಳಿರ್ತಾರೆ ಫೋನ್ ಮಾಡು, ನಿಂಗೆ ಏನಾದರೂ ಆಗಿಲ್ಲ ಅಂದರೆ ನಾನು ಬಂದು ನೋಡ್ಕೋತೀನಿ ಅಂತ. ಹಾಗಾಗಿ ನಾನೊಂದು 7 ಗಂಟೆಗೇ ಫೋನ್ ಮಾಡಿದೆ. ಸೊ ಆಗ್ಲಿಂದ ಬಂದು, ಅಂದರೆ ಅವ್ನು ಮಲ್ಕೊಂಡಿದ್ದಾನೆ, ರಾತ್ರಿ ಎಲ್ಲ ನಿದ್ದೆ ಮಾಡಿರಲ್ವಲ್ಲ, ಇವಾಗ ಬೆಳಗ್ಗೆ ಮಲ್ಕೋತಾನೆ. ಸೊ ಬೆಳಗ್ಗೆ ನೋಡ್ಕೊಳ್ಳೋದು ಅಷ್ಟೊಂದು ಕಷ್ಟ ಆಗೋದಿಲ್ಲ. ಇನ್ನೂ ನಿದ್ರೆನಾ ಸಾಕಾಗಿಲ್ವಾ? ಹಾಂ,
ನಿದ್ರೆ ಬರ್ತಾ ಇದೆ.
ಮಲ್ಕೊಳ್ಳಿ ಸ್ವಲ್ಪ ಹೊತ್ತೀಗ ಆಫೀಸ್ಗೆ ಹೋಗೋವರೆಗೂ. ಇವತ್ತು ಲೇಟಾಗಿ ಹೋಗ್ತೀನಿ ಅಂತಿದ್ರಲ್ಲ.
ರಜೆನೇ ಹಾಕ್ಬಿಡ್ತೀನಿ ಇವತ್ತು.
ಓ, ಅಷ್ಟೊಂದು ಏನು ಆ್ಯನಿವರ್ಸರಿ ಏನಾದ್ರು ಸೆಲೆಬ್ರೇಷನ್ ಮಾಡೋಣ ಅಂತನಾ? ಎಂಗೇಜ್ಮೆಂಟ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡೋಣ ಅಂತ. ಏನು ಗಿಫ್ಟು? ಆ್ಯಕ್ಚುಲಿ ಫ್ರೆಂಡ್ಸ್ ಎಷ್ಟು ಡಿಸಪಾಯಿಂಟ್ ಆಯಿತು ಅಂದರೆ, ರಿಂಗ್ ಕತೆ ಹೇಳಿ. ಅವ್ರು ನನಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಬಿಟ್ಟು ರಿಂಗ್ ಆರ್ಡರ್ ಮಾಡಿದರು, ಬಟ್ ಅದು ಡೆಲಿವರಿ
ಸಿಗ್ತಾ ಇಲ್ಲ ಇವತ್ತು.
ಎಷ್ಟು ಡಿಸಪಾಯಿಂಟ್ ಆಯಿತು.
ತುಂಬ.
ಅವ್ರಿಗೆ ಮಾತಾಡೋಕ್ಕೆ ಆಗ್ತಿಲ್ಲ, ನಿದ್ರೆ ಮಾಡ್ಕೊಂಡು ಇನ್ನೂ ನಿದ್ದೆಗಣ್ಣಲ್ಲೇ ಅವರೇ. ಅವ್ರಿಗೆ ಒಂದು 8:30 ತನಕ ನಿದ್ದೆ ಮಾಡಿದ್ರೆ ಅವ್ರು ಕಂಪ್ಲೀಟ್ ಆಗೋದು.
ಕಣ್ಣೆ ಕಣ್ಣೇ ಬಿಡೋಕ್ಕಾಯ್ತಾ ಇಲ್ಲ.
ಆಯಿತು ಪಾಪ, ಮಲಗಿದ್ರೆ ಒಂದು ಅರ್ಧ ಗಂಟೆ ಮಲ್ಕೊಳ್ಳಿ.
ಒಂದು ಹಾಫ್ ಅನ್ ಅವರ್ ನಿದ್ದೆ ಮಾಡಿಬಿಟ್ರೆ ಸರಿ ಹೋಗುತ್ತೆ.
ಆಯಿತು, ನಿದ್ರೆ ಮಾಡಿ. ಓಕೆ, ನನ್ನ ಮಗ ಏನು ಮಾಡ್ತಾಯಿದ್ದಾನೆ ಅಥರ್ವ ಅಂತ ತೋರಿಸ್ತೀನಿ ಬನ್ನಿ. ಈಗಲೂ ಹಂಗೆ ಆಡ್ತಾನೆ ನವೀನ್, ಆ ಬಟ್ಟೆ ಬೇಡ ಈ ಬಟ್ಟೆ ಬೇಡ ಅಂತ ಅಂದ್ಕೊಂಡು.
ನಾನು ಅದಕ್ಕೆ ತಾನೇ ಹೊಡಿಬೇಡ ಅಂತೀಯ.
ನಾನು ಹೊಡೀದೆ ಕಳಿಸ್ತೀನಿ ನೋಡು ಸ್ಕೂಲ್ಗೀಗ. ಎದ್ದೇಳು, ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ. ಬಿದ್ದು ಒದ್ದಾಡ್ತಾ ಇದೆಯಲ್ಲ, ಈಗ ಬಟ್ಟೆ ಎಲ್ಲ ಗಲೀಜಾಗಲ್ವಾ? ಯೂನಿಫಾರ್ಮ್ ಅಂತೂ ಹಾಕೊಂಡು ಹೋಗಲ್ಲ ನೀನು. ಎದ್ದೇಳು ಬೇಗ. ಆಯಿತು, ದೋಸೆ ತಿನ್ಸ್ಕೊಡ್ತೀನಿ, ಎದ್ದೇಳು. ತಿಂಡಿ ಬೇಡ, ದೋಸೆ. ಎದ್ದೇಳು ಮಗ್ನೆ ಬೇಗ, ಎದ್ದೇಳು ಎದ್ದೇಳು ಬೇಗ. ಹಠ ಮಾಡಬಾರ್ದು, ಎದ್ದೇಳು ಬೇಗ. ಸೋಫಾ ಮೇಲೆ ಕುತ್ಕೋ. ಕುತ್ಕೊಳ್ಳ, ಇರಲಿ. ಎಲ್ಲ ಹೆಂಗೆ ಗಲೀಜು ಮಾಡಿದ್ಯಾ ನೋಡು. ಸ್ಕೂಲ್ ಇಷ್ಟ ಇಲ್ವಾ? ಇನ್ನೇನು ಇಷ್ಟ? ತಮ್ಮ ಪಪ್ಪ ನೋಡ್ಕೊಂಡು ಮನೇಲೇ ಇದ್ಬಿಡ್ತೀಯಾ? ಹಾಂ, ಸ್ಕೂಲ್ಗೆ ಹೋಗಲ್ವಾ? ಸ್ಕೂಲ್ ಇಷ್ಟ ಇಲ್ವಾ? ತಮ್ಮ ಇಷ್ಟನಾ? ತಮ್ಮ ನೋಡ್ಕೊಂಡಿರ್ತೀಯಾ? ಏನು ಬೇಕು? ಏನು ಬೇಕು? KFC ಬೇಕಾ? ಬರೀ ತಿನ್ಕೊಂಡು ಮನೇಲಿ ಇದ್ಬಿಡು, ಓದೋದು ಬರೆಯೋದು ಎಲ್ಲ ಏನು ಬೇಡ, ಆಯಿತಾ? ಹಾಂ, ಬೇಗ ರೆಡಿ ಆಗಬೇಕು. ಮಂಕಿದು ಹಾಕೊಟ್ಟಿಲ್ವಾ ಅಲ್ಲಿ ನಿಂಗೋಸ್ಕರ? ಟೈಮ್ ನೋಡು, ಆಗಲೇ 9:15 ಆಯಿತು. ಹೀಗೆ ಹಠ ಮಾಡಿಕೊಂಡು ತಿಂಡಿ ಮಾಡಲ್ಲ. ಅವನಿಗೆ ಚಿತ್ರಾನ್ನ, ಬಾತು ಇದೆಲ್ಲ ಇಷ್ಟ ಆಗಲ್ಲ. ದೋಸೆ ದೋಸೆ ಅಂದರೆ 3 ಟೈಮ್ ಕೊಟ್ಟರು ದೋಸೆ ತಿಂತಾನೆ. ಅದಕ್ಕೆ ತಿಂಡಿ ಬೇಡ, ದೋಸೆ ಬೇಕು ಅಂತ ಹಠ ಮಾಡ್ಕೊಂಡು ಕೂತಿದ್ದ. ಹಾಗೆ ಡೋರ್ ನಾಕ್ ಆಗಿದ ತಕ್ಷಣ ಯಾರೇ ಬಂದರೂ ಅಷ್ಟೇ ಅವನೇ ಹೋಗಿ ತೆಗಿಬೇಕು. ಸೊ ಕೆಲ್ಸಕ್ಕೆ ಬರ್ತಾರಲ್ಲ, ಆಂಟಿ ಬಂದಿದ್ದರು, ಅದಕ್ಕೆ ಇವನೇ ಓಡೋಗ್ಬಿಟ್ಟು ಡೋರ್ ತೆಗಿತಾನೆ. ಮನೇಲಿ ಅವ್ನು ಡೋರ್ ಹಾಕಬೇಕು ಅಂತಂದರೂ ಅವನೇ ಹಾಕೋದಕ್ಕೆ ಹೋಗೋದು, ತೆಗಿಬೇಕು ಅಂದರೂ ಅವನೇ ಹೋಗೋದು. ಇನ್ನು ಆಂಟಿ ಬಂದರು, ಅವ್ರು ಬಂದು ಏನೇನೆಲ್ಲ ಕೆಲಸ ಮಾಡ್ತಾರೆ ಅಂದರೆ, ಬಂದಿದ ತಕ್ಷಣ ಮುಂದೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಬರ್ತಾರೆ. ಈಗ ಪಾತ್ರೆಗಳು ಮತ್ತು ಬಟ್ಟೆಗಳೆಲ್ಲ ತೊಳೆದು ಕಸ ಗುಡಿಸಿ ಒರೆಸಿ ಹೋಗ್ತಾರೆ. ಇಷ್ಟು ಕೆಲಸ ಆಗೋದ್ರಿಂದ ಎಷ್ಟೋ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಅಮ್ಮ ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ಬೆಳಗ್ಗೆ ಬ್ಯುಸಿಯಾಗಿರ್ತಾರೆ. ನಾನು ಅಥರ್ವನ್ ರೆಡಿ ಮಾಡೋದ್ರಲ್ಲಿ ಫುಲ್ ಬ್ಯುಸಿಯಾಗಿರ್ತೀನಿ. ಅಲ್ಲಿ ತನಕ ನವೀನ್ ಸ್ವಲ್ಪ ನೋಡ್ಕೊತಾರೆ. ಸೊ ಫ್ರೆಂಡ್ಸ್, ಈಗೊಂದು ಸ್ಯಾರಿ ನೋಡ್ತಾ ಇರ್ಬೋದು ನೀವು. ಎಂಗೇಜ್ಮೆಂಟ್ ಆನಿವರ್ಸರಿ ಅಂತ ಅಂದ್ಬಿಟ್ಟು ನವೀನ್ ಅವರು ಕೊಡಿಸಿರೋದು ಸೌರ ಕಲೆಕ್ಷನ್ಸಿಂದ. ಅಂದರೆ ಕೊಡಿಸ್ಲೇಬೇಕು ಅಂತ ಏನೂ ಇರಲಿಲ್ಲ. ನಾನು ಹಿಂಗೆ ಸ್ಲೈಡ್ ಮಾಡಬೇಕಾದ್ರೆ ಚೆನ್ನಾಗಿತ್ತು ಇದು ಕಾಂಬಿನೇಷನ್. ಈ ಥರ ಕಾಂಬಿನೇಷನಲ್ಲಿ ನನ್ನ ಹತ್ರ ಇಲ್ಲ ನೋಡಿ. ಹಸು ಡಿಸೈನ್ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ತಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು. ತುಂಬ ಯುನಿಕ್ ಆಗಿರುತ್ತೆ, ಈ ಥರ ಡಿಸೈನ್ಸ್ ಹಾಕಿಲ್ಲ ಅಲ್ವಾ. ಸೊ ಇದನ್ನು ಸೌರ ಕಲೆಕ್ಷನ್ಸ್ ಅಂದರೆ ನಮ್ಮ ಅಕ್ಕನ ಪೇಜಲ್ಲೇ ನಾನು ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿದೆ. ಇವರು ಆಯಿತು ತಗೋ ಅಂತ ಅಂದ್ಬಿಟ್ಟು, ಹೆಂಗಿದ್ರು ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೆ ಒಂದು ಕಲೆಕ್ಷನ್ ಆಗಬೇಕಲ್ಲ ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ. ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬ್ಲೌಸು ಕೂಡ ಇದೇ ಥರ ಕಾಂಟ್ರಾಸ್ಟ್ ಬರುತ್ತೆ, ಪಿಂಕ್ ಬರುತ್ತೆ. ಸೊ ಈ ಸ್ಯಾರಿ ಕಲೆಕ್ಷನ್ಸ್ ಸ್ಟಾಕ್ ಇದೆ ಸೌರ ಕಲೆಕ್ಷನ್ಸಲ್ಲಿ. ಯಾರಾದರೂ ಬೈ ಮಾಡಬೇಕು ಇಷ್ಟ ಆಯಿತು ಅನ್ನೋದಾದರೆ ಅವರಿಗೆ DM ಮಾಡಿ, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ.
DM ಮಾಡಿ,
ನೋಡಿ, ಈ ಥರ ಬರುತ್ತೆ ಸ್ಯಾರಿ. ಮಧ್ಯದಲ್ಲಿ ಈ ಥರ ಗ್ರೀನ್ ಬರುತ್ತೆ.
ಉಲ್ಟಾ ಹಸು ಆಯಿತು, ಹಸುನ
ಉಲ್ಟಾ ತೋರಿಸ್ತಾ ಇದ್ದೀನಾ?
ಮೇಲೆ ಕೆಳಗೆ ಆಗಿದೆ.
ಹೀಗೆ ತೋರಿಸ್ಬೇಕು. ಹಸು ಚೆನ್ನಾಗೈತೆ ಒಂಥರ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗೈತೆ.
ಇವಾಗ ತೋರಿಸಿ.
ಮತ್ತು ಲೈಟ್ ವೆಯ್ಟ್ ಕೂಡ ಸ್ಯಾರಿ.
ಹಸು ಕರು.
ಸೊ ನೀವು ಯಾರಾದರೂ ಬೈ ಮಾಡಬೇಕಂದ್ರೆ ನಾನು ಕೊಲ್ಯಾಬ್ ಮಾಡಿರ್ತೀನಿ. I mean ಡಿಸ್ಕ್ರಿಪ್ಷನಲ್ಲಿ ಅವ್ರ ಪೇಜ್ನ ಹಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ. ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಹೇಗೆ ಮೆಸೇಜ್ ಮಾಡೋದು ಅಂತ ಕೇಳ್ತಾ ಇರ್ತೀರ. ಅಲ್ಲಿ ಮೆಸೇಜ್ ಅಂತ ಇರುತ್ತಲ್ಲ, ಹೋಗ್ಬಿಟ್ಟು ಮೆಸೇಜ್ ಮಾಡಿ.
ಫಸ್ಟು ಫಾಲೋ ಕೊಡಿ ಅನಿಸುತ್ತೆ.
ಫಾಲೋ ಕೊಡಬೇಕು. ನನ್ನ ಮಗ ಯಾಕೋ ಅವನಿಗೆ ನಾನು ವ್ಲಾಗ್ ಮಾಡೋದು ಇಷ್ಟ ಆಯ್ತಿಲ್ಲ ಅಂತ ಅನ್ಸುತ್ತೆ.
ಹಾಂ, ಇನ್ಸ್ಟಾದಲ್ಲಿ ಸೌರ ಕಲೆಕ್ಷನ್ಸ್ ಅಂತ ಸರ್ಚ್ ಮಾಡಿ ಬರುತ್ತೆ.
ನಾನು ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಇದು ಮಾಡ್ಬೋದು. ಇಲ್ಲಾಂದರೆ ಯಾರಾದರೂ ಯೂಸ್ ಮಾಡ್ತಿಲ್ಲ, ನಾವು ಇದು ಓಪನ್ ಆಗೋದು ಫುಲ್ ಹಂಗೆ ತೋರಿಸ್ತೀನಿ. ಅಂದರೆ ಇದು ನೋಡಿ, ಇದು ಸೆರಗು ಸ್ಯಾರಿ ಫುಲ್ ಈ ಥರ ಬರುತ್ತೆ. ಚೆನ್ನಾಗಿತ್ತಲ್ಲ? ಅವ್ರ ಕಾಂಟ್ಯಾಕ್ಟ್ ನಂಬರು ನಾನು ಹಾಕಿರ್ತೀನಿ, ಬೇಕಾದರೆ ಅವ್ರಿಗೆ ವಾಟ್ಸಪ್ ಮಾಡಿ ತೊಗೋಬೋದು.
ಚೆನ್ನಾಗಿರೋದಕ್ಕೆ ತಾನೇ,
ಸ್ಟಾಕ್ ಇದೆ ಈಗ.
ಚೆನ್ನಾಗಿರೋದಕ್ಕೆ ತಾನೇ ನೀನು ತೊಗೊಂಡಿರೋದು.
ಹೌದು, ಚೆನ್ನಾಗಿರೋದಕ್ಕೆ ಚೆನ್ನಾಗಿರೋದನ್ನೇ ತಗೊಳ್ಳೋದು.
ಚೆನ್ನಾಗಿಲ್ಲ ಅಂದಿದ್ರೆ ತೊಗೊತಾ ಇದ್ದ?
ಖಂಡಿತವಾಗ್ಲೂ ಇಲ್ಲ. ಇನ್ನು ಇವತ್ತು ನಮ್ಮಮ್ಮ ಅಡುಗೆ ಮಾಡ್ತಾವ್ರೆ, ಬಸ್ಸಾರು, ಸೋರೆಕಾಯಿ ಬಸ್ಸಾರೇನೋ ಮಾಡ್ತವ್ರೆ.
In 2 days friends non veg ಮಾಡ್ಬೋದು.
ಈಗ ನಾವು ಮನೇಲಿ ಪೂಜೆ ಮಾಡಿಸಿದ್ವಿ, ಅದು 16 ದಿನ ತಿನ್ನೋ ಹಾಗಿಲ್ಲ ಅಂತ ಹೇಳಿದರು. ಸೊ ನಾನ್ ವೆಜ್ ತಿಂದಿಲ್ಲ.
ಬಾಣಂತಿಗೆ ಆ್ಯಕ್ಚುಲಿ ಕಾಲು ಸೊಪ್ಪು ಅದು ಇದೆಲ್ಲ ಕೊಡಬೇಕು.
ಈಗ ಸಂಡೆಯಿಂದ ಫುಲ್ ಶುರು ನಾನ್ ವೆಜ್.
ಫುಲ್ ಶುರು.
ಈಗ ಬರೀ ವೆಜ್ಜಲ್ಲಿ ತಿನ್ನೋದೇ ಆಗೈತೆ.
ಹಾಗಂತ ಏನು ನಾನ್ ವೆಜ್ ತಿನ್ನಲ್ಲ ರಮ್ಯಾ,
ಸಿಕ್ಕಾಪಟ್ಟೆ ಏನು ತಿನ್ನಲ್ಲ ಇಲ್ಲ.
ತಿನ್ನಲ್ಲ.
ಬಟ್ ಏನು ಗೊತ್ತಾ, ಪ್ರೆಗ್ನೆನ್ಸಿಯಲ್ಲಿ ಮಸಾಲೆ ನನಗೆ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ, ಬಾತ್ ಅಂದ್ರೂ ಇಷ್ಟ ಆಗ್ತಾ ಇರಲಿಲ್ಲ.
ಅದರಲ್ಲೂ
ಈಗ ಇಷ್ಟ ಆಗ್ತಾ ಇದೆ, ಅಂದರೆ ಚೇಂಜಸ್.
ರಮ್ಯಾ ತಿನ್ನೋದು ಒಂದೇ ಚಿಕನ್, ಚಿಕನ್ ಚಿಕನ್ ಚಿಕನ್.
ಮಟನ್ ತಿಂತಾ ಇಲ್ವಾ ಈಗ ನಾನು? ಅಭ್ಯಾಸ ಆಗಿಲ್ವಾ ಮಟನ್ನು?
ಏನು ಅಭ್ಯಾಸ ಆಗಿದೆ ರಮ್ಯಾ? ಸ್ವಲ್ಪ ಅಭ್ಯಾಸ ಆಗ್ಬೇಕು ಇನ್ನೂ. ನೀನು ಲೈಟಾಗಿ ತಿಂದರೆ ಆಗಲ್ಲ.
ತಿಂತಾ ಇದ್ದೀನಿ ಫ್ರೆಂಡ್ಸ್. ಏನು ಕೆಜಿ ಕೆಜಿ ಎಲ್ಲ ತಿನ್ನೋಕ್ಕಾಗಲ್ಲ ನನಗೆ.
ಅಕ್ ತಲೆ ಕಾಲು ತಿನ್ನಕ್ಕೆ ಅಳ್ತೀಯ.
ಯಪ್ಪ ದೇವ್ರೆ, ಲೈಫಲ್ಲಿ ತಿನ್ನಲ್ಲ ನಾನು ಅದನ್ನು. ಕಾಲು ಸೂಪ್ ಕುಡಿತೀನಿ, ಅದೆಲ್ಲ ತಿನ್ನಲ್ಲ ನಾನು. ತಿನ್ನೋದನ್ನೇ ನೀಟಾಗಿ ತಿನ್ನಬೇಕು. ಏನು ಗೊತ್ತಾ, ಅವಾಗೆಲ್ಲ ಬಾಣಂತನ ಅಂತ ಅಂದರೆ ಅವತ್ತಿನ ಪರಿಸ್ಥಿತಿಲಿ maybe mutton, chicken, non veg ಎಲ್ಲ ತರದೇ ಯಾವಾಗಲೂ ಒಂದ್ಸಲ ಆ ಥರ ಆಗ್ತಾಯಿತ್ತು. ನಾವು ಯಾವ ಬಾಣಂತಿ ಅಲ್ಲ ಅಂತ ಅಂದ್ರೂ ವಾರದಲ್ಲಿ 3ರಿಂದ 4 ಸಲ ನಾನ್ ವೆಜ್ ಮಾಡ್ಕೊಂಡು ತಿಂತೀವಿ.
ಈ ಶನಿವಾರ, ಗುರುವಾರ, ಸೋಮವಾರ 3 ದಿನ ಅಂತೂ ಇರಲ್ಲ ಅನ್ಸುತ್ತೆ.
ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಇನ್ನು ಎಲ್ಲ ದಿನವೂ ನಮ್ಮನೆ ನಾನ್ ವೆಜ್ ಇರುತ್ತೆ.
ಈ ಅಂದರೆ ಸ್ವಲ್ಪ ಕೇರ್ ತೊಗೊಂಡು ತಿನ್ನಬೇಕು. ಈಗ ಜಾಸ್ತಿ ಜಾಸ್ತಿ ತಿನ್ನಬೇಕು, ಸ್ವಲ್ಪ ಸ್ವಲ್ಪ ತಿಂತಾಯಿದ್ವಿ, ಈಗ ಜಾಸ್ತಿ ಜಾಸ್ತಿ ತಿನ್ನಬೇಕು. ಇನ್ನು ತುಪ್ಪ, ಇಷ್ಟಿಷ್ಟು ಕೆಜಿ ತುಪ್ಪ ಬಾಣಂತನದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಯೂಶಲಿ ಡೈಲಿ ತುಪ್ಪ, ನನಗೆ ತುಪ್ಪ ಇಷ್ಟಪಟ್ಟು ತಿಂತೀನಿ, ನಾನು ತುಪ್ಪನ ತಿಂತಾಯಿದ್ವಿ. ಬಟ್ ಅವಾಗೆಲ್ಲ 1 ಸ್ಪೂನ್ 2 ಸ್ಪೂನ್ ಹಾಕೊಂಡ್ರೆ ಈಗ ಜಾಸ್ತಿ ಜಾಸ್ತಿ ಹಾಕೊಂಡು ತಿನ್ನಬೇಕು. ಸೊ ನನಗೇನೋ ತುಂಬ ಡಿಫ್ರೆನ್ಸ್ ಅಂತ ಏನು ಅನಿಸಲ್ಲ. ಇನ್ನೂ ಏನಂತ ಅಂದರೆ ಬಾಣಂತಿ ಪಥ್ಯ ಅಂತಂದ್ಬಿಟ್ಟು ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ಡಾಕ್ಟರ್ಸ್ ಏನು ಹೇಳ್ತಾರೆ ಗೊತ್ತಾ, ಎಲ್ಲ ಪ್ರೆಗ್ನೆನ್ಸಿಯಲ್ಲಿ ಏನು ತಿಂತಾಯಿದ್ರು ಎಲ್ಲನೂ ತಿನ್ನಿ ಅಂತ ಹೇಳ್ತಾರೆ. ಬಟ್ ಮಗುಗೆ ಫೀಡ್ ಮಾಡಿಸೋದ್ರಿಂದ ಏನು ಎಫೆಕ್ಟ್ ಆಗುತ್ತೆ ಮಗುಗೆ ನಾವೇನಾದರೂ ತಿಂದರೆ ಅಂತ ಹೇಳ್ತಾರೆ. ಅದು ಕೆಲವೊಂದನ್ನ ನಾವು ಪಾಲಿಸ್ಲೇಬೇಕಾಗುತ್ತೆ. 3 ತಿಂಗಳವರೆಗೂ ತಾಯಿ ಹೊಟ್ಟೆ ಮತ್ತು ಮಗು ಹೊಟ್ಟೆ ಒಂದೇ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಹೇಳ್ತಾರೆ. ಸುಮ್ಮನೆ ಏನಕ್ಕೆ ರಿಸ್ಕ್ ತಗೊಳ್ಳೋದು, ಡಾಕ್ಟ್ರ್ ಹೇಳಿದ್ರು ತಿನ್ಬೋದಂತೆ ಎಲ್ಲ, ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ ಅಂತ ನೀವು ಹೇಳಂಗಿಲ್ಲ. ನಾನು ಅವತ್ತು ಡಾಕ್ಟ್ರ್ ಹತ್ರ ಚೆಕಪ್ಗೆ ಅದು ಸ್ಟಿಚಸ್ ತೋರ್ಸೋದಿಕ್ಕೆ ಹೋದಾಗ ಶುರುವಾಗಿದೆಯಾ ಆಲ್ರೆಡಿ ಮನೇಲಿ ಟಾರ್ಚರು, ಅದು ತಿನ್ಬೇಡಿ ಇದು ತಿನ್ಬೇಡಿ ಅಂತ ಹೇಳಿದ್ರು. ಹೌದು ಅಂತ ಅಂದೆ. ಏನಿಲ್ಲ, ಎಲ್ಲನೂ ತಿನ್ಬೋದು. ಅಂದರೆ ನಮಗೊಂದು ಅದು ಮಿತ್ತದು ಮುಂಚೆಯಿಂದನೂ ನಂಬ್ಕೊಂಡು ಬಂದ್ಬಿಟ್ಟಿರ್ತೀವಿ. ಅಂದರೆ ಅದು ಬಂದಿರುತ್ತೆ ಏನಂದರೆ, ಮಗು ಹಾಲು ಕುಡಿಯೋದ್ರಿಂದ ತಾಯಿ ಏನು ತಿಂತಾರೆ ಅದು ಡೈರೆಕ್ಟ್ ಎಫೆಕ್ಟ್ ಆಗುತ್ತೆ ಮಗುಗೆ ಅಂತ. ಬಟ್ ಆ್ಯಕ್ಚುಲಿ ಅದು ಅಲ್ಲ. ಆದರೆ ಕೆಲವೊಂದು ನಮಗೆ ಗೊತ್ತಿದ್ದು ಕೆಲವೊಂದನ್ನ ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಸೊ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಏನು ಮಾಡೋಕ್ಕಾಗಲ್ಲ.
ರಮ್ಯ, ನಿನಗೊಂದು ಕ್ವಶನ್ ಕೇಳ್ತೀನಿ, ಆದರೆ ತಟ್ಟಂತ ಆನ್ಸರ್ ಹೇಳಬೇಕು, ಯೋಚನೆ ಮಾಡಬಾರ್ದು.
ಹೇಳು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಿಂದೆ ಇದೆಯಲ್ಲ ಫೋಟೋ, ಅದು ನಮ್ಮದು ಎಷ್ಟನೇ ವರ್ಷದ ಆನಿವರ್ಸರಿ photo?
I think third. Correct?
Correct.
ಕರೆಕ್ಟಾ? ಕರೆಕ್ಟಾ?
2022 ಅಲ್ಲಿ
ಹ್ಞೂ ಹೆಂಗೆ? ಹ್ಞೂ, ಆ್ಯನಿವರ್ಸರಿಯಲ್ಲಿ ತೆಗ್ಸಿದ್ದು.
ಆ್ಯನಿವರ್ಸರಿ.
ನಾನಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಗೊತ್ತಾ? ಅದೊಂಥರ ಆ ಪೋಸ್ ತುಂಬ ಚೆನ್ನಾಗಿ ಕಾಣ್ತೈತೆ. ಸೊ ಎಸ್, ಬನ್ನಿ ನಮ್ಮಮ್ಮ ಏನು ಮಾಡ್ತವ್ರೆ ಅಂತ ತೋರಿಸ್ತೀನಿ.
ಪರವಾಗಿಲ್ಲ, ಕೇಳಿದ ತಕ್ಷಣ ಆನ್ಸರ್ ಮಾಡಿಬಿಡ್ತೀಯಲ್ಲ.
ನಾವು ಹಂಗೆ ಗುರು, ಇಂಟೆಲಿಜೆಂಟ್.
ನಾನು ಅದನ್ನು ಎಷ್ಟು ಈಗ ನನಗೆ ಅದ್ರ ಬಗ್ಗೆ ಆನ್ಸರ್ ಗೊತ್ತಾ ಇಲ್ವ ಅಂದ್ಬಿಟ್ಟು ಎಷ್ಟೊತ್ತು ಯೋಚನೆ ಮಾಡಿ ನಿನಗೆ
ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಆಮೇಲೆ ಹೇಳಿದ್ದು ಅಂತ ಗೊತ್ತಾಯ್ತು. 6 ವರ್ಷ ಇವತ್ತಿಗೆ ನಮ್ಗೆ ಎಂಗೇಜ್ಮೆಂಟ್ ಆಗಿ
ಏನು ಗೊತ್ತಾ, ಗಂಡು ಮಕ್ಳಿಗಿಂತ ಹೆಣ್ಮಕ್ಳುಗಳಿಗೆ ಕಾಮನಾಗಿ ಗೊತ್ತಿರ್ತದೆ ಈ ಡೇಟ್ಸು ಅವೆಲ್ಲ.
ಸ್ವಲ್ಪ ಅದೆಲ್ಲ ನೆನ್ಪಿಟ್ಕೊಳ್ಳೋದೆಲ್ಲ ನಾವೇನೆ, ನೀವು ಇಟ್ಕೊಳ್ಳಲ್ಲ ಬಿಡಿ.
ಹ್ಞೂ
ಆಮೇಲೆ ಇವತ್ತು 6 ವರ್ಷ ಎಂಗೇಜ್ಮೆಂಟು. ಇವತ್ತು ನಿಮಗೆಲ್ಲ ಗೊತ್ತಿದೆ ಅನ್ಸುತ್ತೆ, ವಂಕಿ ಉಂಗುರ ವಂಕಿ ಉಂಗುರ ಅಂತಿದ್ರು, ಈಗ ವಂಕಿ ಉಂಗುರ ಅಂತ ಒಂಥರ ವಿ ಶೇಪಲ್ಲಿ ಬರುತ್ತಲ್ಲ. ಆ್ಯಕ್ಚುಲಿ ಆ ಉಂಗುರ ನಂಗೆ ಇಷ್ಟಪಟ್ಟಿದೆ ಅಂತ ಅಂದ್ಬಿಟ್ಟು ಅದನ್ನ ಮಾಡೋಕ್ಕೆ ಈ ಸಲ ಎಂಗೇಜ್ಮೆಂಟು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಹಾಕಿದ್ವಿ. ಆದರೆ ಅನ್ಫಾರ್ಚುನೇಟ್ಲಿ ಅವರು ನಮಗೆ ಬರೀ ಹಿಂಗೆ ಆಗ್ಬಿಡುತ್ತೆ. ಅದು ನೋಡಿ, ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಬರುತ್ತೆ ಎಂಗೇಜ್ಮೆಂಟಿಗೆ.
ಹ್ಞೂ ನಾವು ಆ್ಯಕ್ಚುಲಿ ಏನು ಗೊತ್ತಾ, ನಾವು ಯಾವುದೇ ಈ ಥರ ವಿಶೇಷವಾದ ದಿನ ಅಂದರೆ ಎಂಗೇಜ್ಮೆಂಟ್ ಆನಿವರ್ಸರಿ ಅಥವಾ ಮದುವೆ ಆಗಿದ್ದು ಆ್ಯನಿವರ್ಸರಿ, ಈ ಥರದಕ್ಕೆಲ್ಲ ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಳ್ಳಲ್ಲ ನಾವು. ನಾವು ಗಿಫ್ಟ್ನ ಯಾವಾಗ ಬೇಕು ಅವಾಗ ಕೊಡ್ತಾ ಇರ್ತೀವಿ ಒಬ್ರಿಗೊಬ್ರು.
ಕೊಡ್ತಾ ಇರೋದೇನೆ.
ಪರ್ಟಿಕ್ಯುಲರ್ ಆಗಿ ನಾವು ಸಸ್ಪೆನ್ಸು ಹಾಗೆ ಹೀಗೆ
ಆಮೇಲೆ ಇನ್ನೊಂದು ಏನಾಗ್ಬಿಡುತ್ತೆ ಗೊತ್ತಾ, ನಾವು ಈ ಥರ ಆನಿವರ್ಸರಿಗೆ ಅಥವಾ ಬರ್ಡೇಗೆ ಅಂತ ಅದು ಫ್ಲಾಪೇ ಆಗ್ಬಿಡುತ್ತೆ. ಅದೇ ಮಧ್ಯದಲ್ಲಿ ಯಾವಾಗಲೂ ರ್ಯಾಂಡಮ್ ಅವ್ರಿಗೆ ಯಾವುದೋ ಒಂದು ಅಮೌಂಟ್ ಬಂದಾಗ ನನಗೆ ಏನಾದರೂ ಕೊಡ್ಸೋದು ಅಥವಾ ನನಗೇನಾದರೂ ಅಮೌಂಟ್ ಬಂದಾಗ ಅವ್ರಿಗೆ ಅದು ಸಕ್ಸಸ್ ಆಗುತ್ತೆ.
ಆಗ್ಬಿಡುತ್ತೆ.
ಈ ಥರ ಆನಿವರ್ಸರಿಗೆ ಆವಾಗ ಸ್ವಲ್ಪ ಕೆಲವೊಂದು ಫ್ಲಾಪ್ ಆಗ್ಬಿಡುತ್ತೆ. ಕೊಡ್ಸಿದ್ದಾರೆ
ಇಲ್ಲಿ ನೋಡಿಲ್ಲ, ಅದಕ್ಕೆ ನನ್ನ ಹೆಂಡತಿ ಇದು ಅದು ವ್ಯಾಲೆಂಟೈನ್ಸ್ ಡೇ ಮುಂಚೆನೆ
ವ್ಯಾಲೆಂಟೈನ್ಸ್ ಡೇ ಮುಂಚೆನೆ ಗಿಫ್ಟ್ ತರಿಸ್ಬಿಟ್ಟು ಕೊಟ್ಬಿಟ್ಟಿರೋದು. ಕೊಡಿ.
ಹ್ಞೂ ಸರಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನ್ನ ಹೆಂಡತಿ ಇದನ್ನು ಕೇಳಿದ್ನಲ್ಲ, ಈ ಥರ ಐಡಿಯಾ ನನ್ನ ಹೆಂಡ್ತಿಗೆ ಯಾಕೆ ಬರಲಿಲ್ಲ ಅಂತ ಖುಷಿ ಆಯಿತು ನನಗೆ. ತಟ್ಟಂತ ಹೇಳಿ ಅಂತ ನಾನು ಏನಾರು ಕೇಳ್ಬಿಟ್ಟಿದ್ರೆ.
ಇವತ್ತು
ಆ್ಯಕ್ಚುಲಿ ತಿಂಡಿ ತಿನ್ನಬೇಕು, ಹೊಟ್ಟೆ ಹಸಿತೈತೆ.
ನಾನು ತಿಂದಾಯ್ತು.
ಈಗ ನನಗೆ ಹೊಟ್ಟೆ ಹಸಿತೈತೆ, ಸ್ನಾನ ಮಾಡಲ್ಲ, ಬ್ರಷ್ ಮಾಡ್ಕೊಂಡು ತಿಂದ್ಬಿಡ್ತೀನಿ, ಟೈಮ್ ಆಗಿಬಿಟ್ಟಿದೆ.
ಇವತ್ತೇನು ರಜನೆ ಹಾಕ್ಬಿಟ್ರಾ?
ರಜಾ ಇವತ್ತು ನಾನು, full rest, full rest.
Very good.
ಆನಿವರ್ಸರಿ ಮಾ.
ಕೇಕ್ ತಗೊಬರ್ತೀರಾ?
ಕೇಕ್ ಎಲ್ಲ ಏನಕ್ಕೆ?
ನಾನು ತಿನ್ನಂಗಿಲ್ಲ, ತಿನ್ಬೇಡಿ ತಿನ್ಬೇಡಿ ಅಂತಾರೆ ಸುಮ್ಮನೆ ಕೇಕೆ.
ಆಮೇಲೆ ಅದರಲ್ಲಿ ಎಗ್ ಹಾಕಿರ್ತಾರೆ, ಎಗ್ಲೆಸ್ದು ಚೆನ್ನಾಗಿರಲ್ಲ ಕೇಕು. ನೆನ್ನೆ ಏನಾಗ್ಬಿಡ್ತು ದಿಲ್ಪಸ್ ಅಂತ ಅಂದ್ನಲ್ಲ, ಕೇಕ್ ತಿನ್ನಂಗಾಗ್ಬಿಟ್ಟು ಹೇಳ್ದೆ ಅವ್ನು ಕಟ್ತಾ ಇದ್ದ, ಎಗ್ ಹಾಕಿರ್ತಾರ ಅಂತ ಅಂದೆ.
ಆಗ ನೀನು ಕೇಕ್
ಹ್ಞೂ ಅಂದ, ಬೇಡ ಬೇಡಪ್ಪ ಅಂದೆ.
ಕೊಡಿ.
ಇನ್ನು ಇವತ್ತು ಅಮ್ಮ ಏನು ಸಾಂಬಾರು ಮಾಡ್ತಾಯಿದ್ದಾರೆ ಅಂತ ನಾನು ಆಗಲೇ ಹೇಳಿದೆ, ಸೋರೆಕಾಯಿ ಬಸ್ಸಾರು ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಏನೇನು ಬೇಕು ಮಸಾಲೆ ಎಲ್ಲ ಅಂದರೆ ಖಾರ ಎಲ್ಲ ರುಬ್ಕೊತಾ ಇದ್ದಾರೆ. ಮಾರ್ನಿಂಗ್ ಟೈಮ್ ಆದಷ್ಟು ಬ್ರೇಕ್ಫಾಸ್ಟ್ ಮಾಡೋ ಟೈಮ್ಗೆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಈ ಸಾಂಬಾರು ಮಾಡೋದಕ್ಕೆ ತುಂಬಾ ಟೈಮ್ ಬೇಕು ಅಂತ ಹೇಳ್ತಾ ಇರ್ತಾರೆ. ಬಸ್ದು ಮಾಡೋದಲ್ವ, ಬಸ್ಸಾರಲ್ವ, ಸೊ ಸ್ವಲ್ಪ ಜಾಸ್ತಿನೇ ಟೈಮ್ ಬೇಕಾಗುತ್ತೆ. ಆದ್ರೂ ಚೆನ್ನಾಗಿರುತ್ತೆ ಬಸ್ ಸಾಂಬಾರು. ಎಷ್ಟು ರಿಸ್ಕ್ ತೊಗೊಂಡು ಮಾಡ್ತೀವೋ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನು ಕಡಲೆಕಾಳು ಜೊತೆಗೆ ಇವತ್ತು ಸೋರೆಕಾಯಿ ಹಾಕಿ ಬಸ್ಸಾರು ಮಾಡ್ತಿರೋದು. ಇನ್ನು ಆ್ಯಕ್ಚುಲಾಗಿ ಏನಂತ ಅಂದರೆ ಈ ತಡ್ನಿಕಾಳು ಮತ್ತು ಹುಳ್ಳಿಕಾಳು ಅದ್ರ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಅಮ್ಮ ಕಡಲೆಕಾಳು ಜೊತೆಗೆ ಹಾಕ್ಬಿಟ್ಟು ಇವತ್ತು ಮಾಡ್ತಾಯಿದ್ದಾರೆ. ಚೆನ್ನಾಗಿರುತ್ತೆ ಸಾಂಬಾರು, ನಾವೆಲ್ಲ ಇಷ್ಟಪಟ್ಟು ತಿಂತೀವಿ. ಬೇಳೆ ಸಾರು ಅದೆಲ್ಲ ಅಷ್ಟೊಂದು ಲೈಕ್ ಮಾಡೋದಕ್ಕಿಂತ ಈಗಂತೂ ಸ್ವಲ್ಪ ಚಳಿ ಇರುತ್ತಲ್ವ, ಬಸ್ಸಾರು ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಹುಳ್ಳಿಕಾಳು ಬಸ್ಸಾರು ಅಂತ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಈ ಸೋರೆಕಾಯಿ ಮತ್ತು ಕಡಲೆಕಾಳು ಹಾಕಿ ತರಕಾರಿ ತಿಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ತಾ ಇರೋವಂಥದ್ದು. ಇನ್ನು ತಿಂಡಿ ಮಾಡೋದಕ್ಕೆ ಶಿವು ಕೂಡ ಬಂದ. ಇವತ್ತು ಶಿವು ರಜಾ ಹಾಕ್ಕೊಂಡಿದ್ದ. ನವೀನ್ ಮತ್ತು ಶಿವು ಇಬ್ಬರು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾರೆ. ತಿಂಡಿ ಬಂದು ಇವ್ರುಗಳಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ರು. ಸೊ ಅವರಿಬ್ಬರು ಚಿತ್ರಾನ್ನ ತಿಂತಾ ಇದ್ದಾರೆ ಮಾತಾಡ್ಕೊಂಡು. ಹಾಗೆ ಅಥರ್ವನ್ ಸ್ಕೂಲಿಗೆ ಕಳಿಸಿದ್ವಲ್ಲ, ಸ್ವಲ್ಪ ಕಾಮ್ ಆಗ್ತೀವಿ ಅಥರ್ವ ಸ್ಕೂಲಿಗೆ ಹೋದ್ಮೇಲೆ. ಅಲ್ಲಿವರೆಗೂ ಸ್ವಲ್ಪ ಗಡಿಬಿಡಿ ಗಡಿಬಿಡಿಲೇ ಕೆಲಸ ಆಗ್ತಾಯಿರುತ್ತೆ. ನಾನು ಸ್ವಲ್ಪ ವಾಯ್ಸ್ ಓವರ್ ನಿಧಾನ ಕೊಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮಗ ಮಲ್ಕೊಂಡಿದ್ದಾನೆ, ಸ್ವಲ್ಪ ಜೋರಾಗಿ ಮಾತಾಡಿದ್ರು ಎಚ್ಚರ ಆಗಿಬಿಡ್ತಾನೆ. ಹಾಗಾಗಿ ಸ್ವಲ್ಪ ವಾಯ್ಸ್ ಓವರ್ ನಾನು ನಿಧಾನವಾಗಿ ಕೊಡ್ತಾ ಇರೋವಂಥದ್ದು. ನೋಡಿ, ಈಗ ಬಸ್ಸಾರು ರೆಡಿಯಾಗಿದೆ. ಅದ್ರ ಜೊತೆಗೆ ಕಾಳು ಮತ್ತು ಸೋರೆಕಾಯಿ ಈ ಒಂದು ಕಡಲೆಕಾಳು ಮತ್ತು ಸೋರೆಕಾಯಿ ಪಲ್ಯ ಏನಿದೆ ಇದು ಕೂಡ ರೆಡಿಯಾಗಿದೆ. ಈಗ ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು ಮತ್ತು ಈ ಸೋರೆಕಾಯಿ ಪಲ್ಯ ಹಾಕ್ಕೊಂಡು ಊಟ ಮಾಡಬೇಕು. ಈಗ ಈವ್ನಿಂಗ್ ಆಗಿದೆ. ಅಥರ್ವ ಸ್ಕೂಲಿಂದ ಬಂದು ಡ್ರೆಸ್ ಚೇಂಜ್ ಕೂಡ ಮಾಡಲಿಲ್ಲ. ಊಟ ಮಾಡಿಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟಿದ್ದ. ಈಗ ಅವನ್ನ ಎಬ್ಬಿಸ್ತಾ ಇದ್ದೀನಿ, ಎದ್ದೇಳು ಅಂತ ಅಂದ್ಬಿಟ್ಟು. ಅವನು ಎದ್ದೇಳೋಕ್ಕೆ ರೆಡಿ ಇಲ್ಲ. ಎಷ್ಟು ಹೇಳಿದ್ರೂ ಎದ್ದೇಳ್ತಾ ಇರಲಿಲ್ಲ. ಚೆನ್ನಾಗಿ ನಿದ್ರೆ ಮಾಡ್ತಾನೆ ಸ್ಕೂಲಿಂದ ಬಂದು. ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಅಂತ ಬೇರೆ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿರ್ತಾರಲ್ವ, ಇವನು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿರ್ತಾನಲ್ಲ, ಅದಕ್ಕೆ ಚೆನ್ನಾಗಿ ನಿದ್ರೆ ಮಾಡ್ತಾನೆ. ಎಷ್ಟು ಎಬ್ಸಿದ್ರೂ ಎದ್ದೇಳ್ತಾನೆ ಇಲ್ಲ ಅವನು. ನೋಡಿ, ಮುಖ ಎಲ್ಲ ಊದ್ಕೊಬಿಟ್ಟಿದೆ, ಹಂಗೆ ಮಲ್ಕೊಬಿಟ್ಟಿದ್ದ. ನಾನು ಆಲ್ಮೋಸ್ಟ್ ನೋಡಿ, ಚಿಕ್ಕ ಮಗು ಬಂದಾದ್ಮೇಲೆ ಆ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಗುತ್ತೆ. ಇವನ ಜೊತೆ ಸ್ವಲ್ಪ ಈಗ ಕಮ್ಮಿ ಆಗಿಬಿಟ್ಟಿದೆ. ಅವನು ಜಾಸ್ತಿ ಹಚ್ಕೊಬಿಟ್ಟಿದ್ದಾನೆ ಈಗ ಅವರಪ್ಪನ. ನನ್ನ ಜೊತೆ ಜಾಸ್ತಿ ಬರೋದೇ ಇಲ್ಲ. ಯಾಕಂದರೆ ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ, ಅಮ್ಮ ಪಾಪುನ ತಮ್ಮ ಪಾಪುನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ ಅಂತ. ಹಾಗಾಗಿ ಅವನು ಕೆಲವು ಸಲ ಅಷ್ಟೇ ಬರ್ತಾನೆ. ಪಾಪುನು ಅಂದರೆ ತುಂಬ ಇಷ್ಟ ಆಗುತ್ತೆ ಅವ್ನಿಗೆ ಆಟಾಡ್ಸೋದಕ್ಕೆ. ಇದು ನೋಡಿದಾಗಲೇ ಅನ್ಸೋದು, ಅಯ್ಯೋ ಮಕ್ಕಳಿಗೆ ಇನ್ನೊಂದು ಮಗು ಎಷ್ಟು ಇಂಪಾರ್ಟೆಂಟು ಅವ್ರಿಗೆ ಆಟಾಡೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ನಾನು ಅವನನ್ನು ಎಬ್ಬಿಸ್ದೆ. Naveen ಹೊರಗಡೆ ಹೋಗಿದ್ರು. Naveen ಬರಬೇಕಾದ್ರೆ ಬೈಕೊಂಡು ಬಂದರು. ಏನಂತಂದರೆ ಹೊರಗಡೆ ಲೈಟ್ ಆನ್ ಮಾಡಿರಲಿಲ್ಲ, ಈವ್ನಿಂಗ್ ಆಗಿದ್ರು ಲೈಟ್ಸ್ ಆನೇ ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು ಬೈತಾಯಿದ್ರು. ತಪ್ಪು ನನ್ನ ಕಡೆನೇ ಇದ್ದಿದ್ದರಿಂದ ನಾನು ಜಾಸ್ತಿ ಮಾತಾಡಲಿಲ್ಲ. ಇಲ್ಲಿ ನೋಡಿ, ಇವನು ನಾನು ಕಪ್ ಕೇಕ್ ತರೋದಕ್ಕೆ ಹೇಳಿದ್ದೆ. ಆನಿವರ್ಸರಿ ಅಂತ ಎಲ್ಲ ಮಾತಾಡ್ತಿದ್ವಲ್ಲ, ಕೇಕ್ ಕಟ್ಟಿಂಗ್ ಅಂತೆಲ್ಲ ನೆನೆಸ್ಕೊಂಡಿದ್ದೆ ಅವನು. ಹಾಗಾಗಿ ಅವನಿಗೆ ಸುಮ್ಮನೆ ಖುಷಿ ಪಡಿಸೋದಕ್ಕೆ ಅಂತ ನಾನು ಕಪ್ ಕೇಕ್ ತೊಗೊಬನ್ನಿ ಅಂತ ಹೇಳಿದ್ದೆ. ಸೊ ಕಪ್ ಕೇಕ್ ತೊಗೊಂಡು ಬಂದಿದ್ದರು. ಜೊತೆಗೆ ಹಾಲು ಮತ್ತು ನಾಳೆ ಪೂಜೆ ಮಾಡಬೇಕು, ಏನು ಉಪ್ಪಿನ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಪೂಜೆಗೆ ಬೇಕಾಗಿರುವಂಥ ಹೂನು ಕೂಡ ತೊಗೊಂಡು ಬಂದಿದ್ದರು. ಅವನಂತೂ ಖುಷಿ, ಸಿಕ್ಕಾಪಟ್ಟೆ ಖುಷಿ ಅವನಿಗೆ ಆ ಕೇಕ್ ನೋಡಿಬಿಟ್ಟು. ನನಗೆ ಅವನು ಇಷ್ಟೊಂದು ಖುಷಿ ಪಡ್ತಾನೆ ಅಂತಲೇ ಕೇಕ್ ತರಿಸಿದ್ದು. ಇನ್ನು ನಾರ್ಮಲ್ ಆಗಿರೋ ಕೇಕ್ನ ತರಿಸೋದಕ್ಕೆ ಸುಮ್ಮನೆ ತಿನ್ನಲ್ಲ, ವೇಸ್ಟ್ ಆಗುತ್ತೆ. ಇನ್ನು ಅವನು ಸ್ವಲ್ಪ ಕೆಮ್ತಾ ಇದ್ದ, Naveen ಕೂಡ ಸ್ವಲ್ಪ ಕಾಫ್ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಬೇಡ ಅಂದ್ಬಿಟ್ಟು ಕಪ್ ಕೇಕನ್ನ ತರಿಸಿದ್ದು.
ಅದು ಎತ್ತಾಕ್ಬಿಟ್ಟೆ ಸತ್ತಾಯ್ತು.
ಆ್ಯಕ್ಚುಲಿ ಫ್ರೆಂಡ್ಸ್, ಏನು ಒಡೆದೋಯ್ತಾ?
ಇಲ್ಲ, ಹೊಡೆದೋಗಿಲ್ಲ. ನೆಲಕ್ಕೆ ಇಲ್ಲಿ ಸ್ಕೂಟಿಂದ ಇಳಿಬೇಕಾದ್ರೆ.
ಪೂಜೆಗೆ ಹೂ ತಗೊಬಂದಿದ್ದಾರೆ. ಉಪ್ಪಿನ ದೀಪ ಹಚ್ಬೇಕು ಫ್ರೈಡೇ ಅಂತ ಅಂದ್ಕೊಂಡಿದ್ದಾರೆ Naveen.
ದೀಪ ಹಚ್ಚಬೇಕು.
ಹಾಂ, ಸೊ Naveen ಉಪ್ಪಿನ ದೀಪ ಹಚ್ತಿದ್ದಾರೆ ನಾಳೆ.
ನಾಳೆ ಉಪ್ಪಿನ ದೀಪ ಇರ್ತೀನಿ ನಾನು. ಹ್ಞೂ,
ನೋಡೋಣ, ನಾಳೆ ವಿಡಿಯೋ ಮಾಡ್ಕೊಳ್ಳಿ ನೀವು ದೀಪ ಹಚ್ಬೇಕಾದ್ರೆ, ಆಯಿತಾ?
ಮಾಡ್ತೀನಿ.
ಹಾಂ, ಎಸ್, ಕಟ್ ಮಾಡೋಣ, ಕೇಕ್ ಕಟ್ ಮಾಡೋಣ,
ಇದು ಬಿಸ್ಕೆಟ್.
ಪಾಪು, ಇವತ್ತು ನಿಮ್ಮ ಅಮ್ಮನಿಗೆ,
ಕೇಕ್ ಕಟ್ ಮಾಡೋಣ.
ಕಪ್ಪಿ.
ಪಾಪು, ಇವತ್ತು ನಿಮ್ಮ ಅಮ್ಮನ ಜೊತೆ ನಮ್ದು ಎಂಗೇಜ್ಮೆಂಟ್ ಆಗ 6 ವರ್ಷ ಆಗೋಯ್ತು ಕಣ.
ಪಪ್ಪ. ಅಯ್ಯೋ, ನೀನ್ಯಾಕೆ
ಅಯ್ಯೋ ಟಿವಿ.
ಅಯ್ಯೋ
ಅಯ್ಯೋ ದೇವ್ರೆ ಅಂತಾನೆ, ಪಾಪ ಅಂತೆ.
ಪಾಪ ಅಲ್ವಾ ಅಪ್ಪ? ಅಪ್ಪ ಪಾಪ ಅಲ್ವಾ? ಹ್ಞೂ, ನೋಡು.
ಇನ್ನೊಂದ್ಸಲ ಹೇಳು, ಅಯ್ಯೋ ದೇವ್ರೆ ಪಾಪ ಅಂತ.
ಅಯ್ಯೋ ಟಿವಿ ಪಾಪ.
ಅಯ್ಯೋ ಪಾಪ.
ಪಪ್ಪ ಪಾಪ ಅಲ್ವಾ?
ಖುಷಿಯಾಗ್ಬಿಟ್ಟವನೆ ಕೇಕ್ ಕೊಟ್ಟಿದ್ದಕ್ಕೆ. ಮಲ್ಕೊಂಡು ಚೆನ್ನಾಗಿ ನಿದ್ದೆ ಹೊಡೆದವನೆ ಇವತ್ತು. ಹಾಂ, ಎಪ್ಸಿದ್ರು ಎದ್ದೇಳ್ತಾ ಇಲ್ಲ. ಎದ್ದ? ಹಾಂ, ತಮ್ಮ ಪಾಪು ಮಲ್ಗೋನೆ.
ಅಯ್ಯೋ.
ಅಯ್ಯೋ ಹೇಳ್ತಾವನೆ ತಮ್ಮ ಪಾಪು ಅಲ್ಲಿ ಅತ್ತ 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 ಅತ್ತ.
ಸೊ ಫೈನಲಿ ಕೇಕ್ ತೊಗೊಬಂದು ಅವ್ನ ಖುಷಿಗೋಸ್ಕರ ಆ ಕೇಕನ್ನು ಕಟ್ ಮಾಡಿಸಿದಾಯಿತು. ಅವ್ನು ಹ್ಯಾಪಿ ಬರ್ಡೇ ಡ್ಯಾಡಿ ಅಂತ ಅಂದ್ಕೊಂಡು ಹೇಳ್ತಾ ಇದ್ದ, ನನಗೆ ನಗು ಬರ್ತಾಯಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.